ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. Hi, ರೆಡಿನಾ ಎಲ್ರು?
ಹೋಗಿಲ್ಲ, ಅವ್ರು ಹೋಗಲ್ಲ, ಅವರು ಅವ್ರಿಗೆ ಗೊತ್ತಾಗಲ್ಲ ಲಿಫ್ಟಲ್ಲಿ.
ಬಾಲು ಇದ್ರಲ್ಲೇ ಬಂದ್ಬಿಡ ಆಗುತ್ತೆ. ಅಯ್ಯೋ ನನ್ನ ಮಗಳು ಏನಿಲ್ಲ, ನನ್ನ ಮಗಳು ಗುಯ್ ಅಂತ.
ಯಾವ್ದೋ ಫ್ಲೋರ್ಗೆ ಹೋಯ್ತಾರೆ.
ಇಷ್ಟು ದೊಡ್ಡ ಬ್ಯಾಗ್ ಕೊಟ್ರೆ ಹೆಂಗೆ? ಹಾ,
ವೈಟ್ ಡ್ರೆಸ್ ಗಲೀಜಾಗತ್ತೆ ನಂದು ವೈಟು ನೋಡಿ, ಅದಕ್ಕೆ
ಅದೇನು ಹಿಂದೆ ಅಲ್ಲೋಡಮ್ಮ, ಯೆಲ್ಲೋ ಕಲರ್ ಹೆಂಗಾಗೈತೆ.
ಏನೂ ಆಗಿಲ್ಲಪ್ಪ.
ಇವಳು ಇವತ್ತು ವೈಟ್ ಆಗಿ ಅದಕ್ಕೆ
ಹೋಗಷ್ಟರಲ್ಲಿ ಯುಕ್ತ ಯಾರಾದ್ರೂ ಮಾಡಿ ವಾಮಿಟ್ ಮಾಡ್ಬೇಕು. ನಾನೇ ಫಸ್ಟ್ ಮಾಡ್ತೀನಿ ಬಂದ್ರೆ.
ಬರಲ್ಲ ಅನ್ಕೊಂಡಿದ್ದೆ, ಇವತ್ತೇ ಬಂದ್ರಲ್ಲ. Thank you so much ಇವತ್ತೇ ಬಂದಿದ್ದಕ್ಕೆ.
ಹಾಯ್. ಅಲ್ಲ, ಮನೆ ಮನೆ ಮುಂದೆ ಕರ್ಸಿ ಇಷ್ಟೊತ್ತು ವೇಟ್ ಮಾಡಿಸ್ತಿರಲ್ಲ, ನಿಮ್ಗೇನು ಅನ್ಸಲ್ವಾ?
ಹಾಯ್, ನೀವು ಬಂದು ಎಷ್ಟೊತ್ತಾಯ್ತು?
ನಾನು ಬಂದು ಒನ್ ಅವರ್ ಆಯ್ತಾ. ಯುಕ್ತ,
ಬನ್ನಿ ಹೊರಡೋಣ. ಸೊ ಇವತ್ತು ನಾವು ಫ್ಯಾಮಿಲಿ ಡೇ ಔಟ್ ಹೋಗ್ತಾ ಇದೀವಿ. ಎಲ್ಲಿ ಹೋಗ್ತಾ ಇದೀವಿ, ಯಾವ ಪ್ಲೇಸ್ಗೆ ಹೋಗ್ತಿದೀವಿ ಅಂತ ಸ್ಟೇ ಟ್ಯೂನ್ ನೋಡ್ತಾ ಇರಿ. ಸೊ ಎಲ್ಲ ಆಲ್ರೆಡಿ ಮಿಂಚ್ತಾವ್ರೆ ಹುಡುಗಿರು. ಸೊ ಇವಳಂತೂ ವೈಟ್ ಹಾಕೊಂಡು ಯಾರನ್ನೂ ಮುಟ್ಟಿಸ್ಕೊತಾ ಇಲ್ಲ, ವೈಟ್ ಗಲೀಜಾಗುತ್ತೆ ವೈಟ್ ಗಲೀಜಾಗುತ್ತೆ ಅಂತ.
ಟ್ರೈನಲ್ಲೇ ವೈಟ್ ಹಾಕ್ಸ್ಬಿಟ್ಟಲ್ಲ ನನಗೆ.
ಸೊ ಇವರಿಬ್ರು ಒಂದೇ ಥರ ಹಾಕೊಂಡಿದ್ದಾರೆ. ನಮ್ಮ ಈ ಸಲ ನಮ್ಮ ಅಮ್ಮನೂ ಬರ್ತಾ ಇದ್ದಾರೆ, ಆಂಟಿನೂ ಬರ್ತಾ ಇದ್ದಾರೆ, ನಮ್ಮ ಅಪ್ಪನೂ ಬರ್ತಾ ಇದ್ದಾರೆ, ಆ್ಯಂಡ್ ನವೀನ ರಚ್ಚು, ಸೊ ಎಕ್ಸ್ಟೆಂಡೆಡ್ ಫ್ಯಾಮಿಲಿನೂ ಬರ್ತಿದ್ದಾರೆ.
ನಾನು ಅಂಕಲ್ ಸೇಮ್ ಹ್ಯಾಟ್, ನಾನು ಅಂಕಲ್ ಸೇಮ್ ಹ್ಯಾಟ್,
ನಂದು ಇಟ್ಕೊಂಡಿದ್ದೀನಿ, ಆಮೇಲೆ ಹಾಕೋಣ ಅಂತ, ಶೆಕೆ ಆಗುತ್ತೆ ಅಂತ.
same same hat ನೋಡಿ.
ಸೊ ಬನ್ನಿ ಹೊರಡೋಣ.
ಸೇಮ್ ನೋಡಕ್ಕಾಗತ್ತೆ, ತೋರ್ಸಕ್ಕ ನೋಡಕ್ಕ.
Same same but plan, no money no honey. ಹೌದಾ? ಅಲ್ಲೂ ಬೈಕ ಬತ್ತೀಯಾ?
ಏ ಬೇಡ ಅಣ್ಣ. ಅಲ್ಲ, ಅದ್ರಲ್ಲಿ ಮಳೆ.
ಪಿಂಕಿನ ಮಧ್ಯೆ ಕುಣ್ಸ್ಕೊ, ಪಕ್ಕ ಕುಣ್ಸ್ರಿ, ಅವಳು ಡ್ರೆಸ್ ಗಲೀಜಾಗುತ್ತೆ, ಪ್ಲೀಸ್. ಕುತ್ಕೋ.
ಏ ಯುಕ್ತ, ವಾವ್, ಎಲ್ಲರೂ.
ನವೀನ, ಹನ್ನೆರಡು ಗಂಟೆಗೆ ಅಲ್ಲಿ ಇರ್ಬೇಕು ನೀನು. ಹನ್ನೆರಡು ಗಂಟೆಗೆ ಮನೆ ಬಿಡ್ತಿದೀವಿ.
ಹನ್ನೆರಡುವರೆ ಚೆಕ್ಕಿನ್ ಚೆಕ್ಕಿನ್ ಇರೋದು ಕೇಳ್ರಿ ಅವಳನ್ನ ಬೇಕಾದ್ರೆ.
ಅದಕ್ಕೆ ನೀನು ಒಂದ್ ಗಂಟೆಗೆ ಬರ್ತೀಯಾ?
ಎಲ್ಲ ತೋರ್ಸು. Wow, super.
ಏನ್ ಮಾಡ್ತೀಯ ಯುಕ್ತ ಅದ್ರಲ್ಲಿ?
ಚೆನ್ನಾಗೈತಲ್ಲ
ಏನ್ ಮಾಡೋಣ ಅದ್ರಲ್ಲಿ? ಬರಿಯೋಣ.
ಕ್ಲಾಸ್.
ನಂದು ನಿಮ್ಮಪ್ಪನ ಬಯೋಗ್ರಫಿ ಬರಿತೀನಿ.
ನೋಡೆ.
ಹ್ಮ್
ಸಗಲಾಯ್ತು. Life is a beautiful ride.
Hey nice. ಇದು ಇದು ಮ್ಯಾಗ್ನೆಟ್, ಇದು fridge magnet.
ಹಾಪ
ಸಗಲಾಯ್ತು.
Life is a beautiful ride. Actually Raghu ನೆನ್ನೆ ಒಂದು ಸ್ಟ್ಯಾಂಡಪ್ ಕಾಮಿಡಿ ಶೋಗೆ ಹೋಗಿದ್ದ, ಸೊ ಅಲ್ಲಿ ಕೊಟ್ಟಿರೋದು ಇದು.
ಬಿದಾವ.
ಫ್ರಿಜ್ ಮ್ಯಾಗ್ನೆಟ್ ಅಲ್ಲ.
ಆಕ್ಚುಲಿ ಏನ್ ಗೊತ್ತಾ, ಸ್ಟ್ಯಾಂಡ್ ಅಪ್ ಕಾಮಿಡಿ ಶೋ ತುಂಬಾ ಚೆನ್ನಾಗಿರುತ್ತೆ.
ಕೊಡಿ ನೋಡ್ತೀನಿ.
ಹೌದು.
ಒಳ್ಳೆ
ಹೆಂಗಿದೆಯಮ್ಮ ಪಲಾವು?
ಚೆನ್ನಾಗಿ
ನಾನೇ ಮಾಡಿದ್ದು.
ನೀವು ಅಮ್ಮನ ಮೇಲೆ ಆಣೆ ಇಟ್ಟೇಳು.
ಹ್ಞೂ, ನಾನೇ ಮಾಡಿದ್ದು. ಹ್ಞೂ, ನಾನೇನು ಮಾಡೇ ಇಲ್ಲ, ನೀನು ತಿಂದೇ ಇಲ್ಲ. ಹೆಂಗೆ ಮಾತಾಡ್ತೀಯ ಅಂದರೆ ಮಕ ಸಿಕ್ಸ್ ಹೊಡಿಬಿಡ್ತೀನಿ.
ನೋಡಿ ಡೈಲಿ.
ಸೊ ಎಸ್, ಈಗ ನಾವಿಷ್ಟು ಜನ ಒಂದು ಕಾರಲ್ಲಿ ಕೂತಿದ್ದೀವಿ. ನಮ್ಮ ಅಪ್ಪ ಅಮ್ಮ ಅವರೆಲ್ಲ ಒಂದು ಕಾರಲ್ಲಿ ಬರ್ತಾ ಇದ್ದಾರೆ.
ಪೆನ್ ಪೆನ್ ಕೊಡ್ತಾರ ಯಾರು?
ಸೊ ನಾವೊಂದು ಬ್ಯೂಟಿಫುಲ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ.
ಹ್ಞೂ, ಪೆನ್ನು ಮತ್ತೆ ಇನ್ನು ಏನಾರು ಪೆನ್ಸಿಲ್ಲು ಮತ್ತೆ
ಅಮ್ಮ
ಮತ್ತೆ
ಹೌದು,
ತುಂಬ ಚೆನ್ನಾಗಿದೆ.
ಯಾರು ಹೇಳಿದ್ದು?
ಬನ್ನಿ ಹೋಗೋಣ.
ದೂರ ಏನಲ್ವಾ, ಹತ್ರ.
ತುಂಬ ಹತ್ರ, ಹೋಗೋಣ ಬನ್ನಿ. ನಾವು ಆರ್ ಆರ್ ರಿಟ್ರೀಟಿಗೆ ಬಂದಿದ್ದೀವಿ, ಫ್ಯಾಮಿಲಿ ಡೇ ಔಟಿಂಗ್ ಥರ.
ಹ್ಞೂ ಅಣ್ಣ,
ವೀಕೆಂಡ್ ಅಪ್ಪ, ಅಯ್ಯೋ ವೀಕ್ ಡೇಸೇ, ಬಟ್ ರಜಾ ಅಲ್ಲ,
Summer holidays.
Summer holidays. So yes, ಇವಾಗ ರೀಚ್ ಆದ್ವಿ. ಆಂಬಿಯನ್ಸ್ ಸಖತ್ತಾಗಿದೆ. ಎಲ್ಲರೂ ಬರ್ತಾವ್ರು ಒಬ್ರೊಬ್ರೆ. ನಾನೇ ಕಾಣಿಸ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸ್ತಿದ್ದೀನಾ? Happy friendship day. So ನೀವು ಎಂಟ್ರಿ ಆದ ತಕ್ಷಣ ನಿಮಗೆ ಈ ಥರ ಒಂದು ಬ್ಯಾಡ್ಜ್ ಹಾಕ್ತಾರೆ. ಸೊ ನಮ್ಮ ಅಪ್ಪಂಗೆ ಹಾಕಿದ್ರು. ಆಯ್ತಪ್ಪ, vote for R R Retreat. ಯಾಕೆ ಯಾಕೆ ಅಳಬಾರ್ದು? ಚಿಕನ್ ಡ್ರಮ್ ಫ್ರೈ, ಚಿಕನ್ ಹಾಕೊಳ್ಳೋ ಬದಲು ಎಲ್ಲ ವೆಜ್ ಹಾಕೊಂಡಿದ್ದೀವಿ. ಆ್ಯಂಡ್ ಇಲ್ಲಿ ಬಿರಿಯಾನಿ ಇದೆ, chicken dum biryani, chicken masala and chicken soup, ಹಾಗೆ ರಸಮ್. ಸೊ ಇದೆಲ್ಲ ಫುಲ್ ವೆಜಿಟೇರಿಯನ್ ಫುಡ್ಡು. ಏ ಅಲ್ಲಿ ನಾನ್ ವೆಜ್ ಐತೆ ಬಿಡೋ, ಸಾಕು ಬರ ಈ ಕಡೆ ಆ ಕಡೆ. Veg hakka noodles, curd rice and yes food ನಾನು ಹಾಕೊಂಡು ಬಂದಾಯಿತು. ತಿನ್ಕೊಂಡು ಹೆಂಗಾಯ್ತು ನವೀನ?
ಚೆನ್ನಾಗೈತೆ ಸೂಪ್, ಸಗದೈತೆ ಸೂಪ್, ಸಗದೈತೆ.
ಚೆನ್ನಾಗಾಯ್ತಾ? ಸೂಪ್ ಚೆನ್ನಾಗಿತ್ತು, ಸೂಪು ತಿಂತಾ ಇದ್ದಾಳೆ. ಸೊ ಬನ್ನಿ ಈಗ ಬ್ಯಾಟಿಂಗ್ ಮಾಡೋಣ. ಹತ್ತು ಹತ್ತು ನೋಡಿ ಯುಕ್ತ ಇಲ್ಲಿಂದ ಫುಲ್ ಇಲ್ಲಿವರೆಗೂ ಹತ್ತವಳೆ. ಯುಕ್ತ ಹತ್ತು ಮಗನೇ, ಹತ್ತು ಹತ್ತು ಹತ್ತು.
ನಾ ಆತ ಆತ ಏ ಅಲ್ಲೇ ಮೇಲೆ ಕಾಲಿಡು, ಕಾಲಿಡು ಮೇಲೆ ಇತ್ತ, ಅಲ್ಲಿ ಮೇಲೆ ಕಾಲಿಡು, ಕಾಲಿಡು,
ಕಾಲ ಕಾಲ ಕಾಲಿಡು, ಏನಾಗಲ್ಲ. ಹತ್ತು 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 ಹತ್ತು
ಆ ಕಾಲಿಡು, ಅಲ್ಲಿ ಕಾಲಿಡು, ಆ ಹತ್ತು
ಹತ್ತು ಮಗನೇ, ಹತ್ತು ಮಗನೇ, ಹತ್ತು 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 ಹತ್ತು.
ಹತ್ತು, ಆ ಹತ್ತು ಹತ್ತು, ಸೂಪರ್. ಓ
ಓ
ಅಲ್ಲಿ ಮೇಲೆ ಕಾಲಿಡು.
ಈಗ ರೂಮ್ನ ಕೊಟ್ಟಿದ್ದಾರೆ. ಬನ್ನಿ ನಮ್ಮ ರೂಮ್ ಟೂರ್ನ ತೋರಿಸ್ತೀನಿ. ಎಕ್ಸ್ಕ್ಯೂಸ್ ಮೀ, ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಜಾಗ ಬಿಡಿ, ನಮ್ಮ ಮನೆ ತೋರಿಸ್ಬೇಕು. ಸೊ ಇಡಿಯಟ್. ಸೊ ಎಸ್, ಇಲ್ಲೊಂದು ಸಖತ್ತಾಗಿದೆ ಆ್ಯಕ್ಚುಲಿ ರೂಮು. ಇಲ್ಲೊಂದು ಫ್ರಿಜ್ ಇದೆ ಆ್ಯಂಡ್ ಒಂದು ವಾರ್ಡ್ರೋಬ್ ಇದೆ, dressing table and yes toilet. And ಇನ್ನೊಂದು ಇಲ್ಲಿ ತುಂಬ ಚೆನ್ನಾಗಿರೋದು ಏನಪ್ಪ ಅಂತಂದರೆ, ಸೊ ಇದು ಓಪನ್ ಮಾಡಿದ ತಕ್ಷಣ to see beautiful pool side room ಇದೆ. ಸೊ ನೀವು ಇಲ್ಲಿ ಕುತ್ಕೊಂಡು ಆರಾಮಾಗಿ ಪೂಲ್ ಸೈಡ್ ವ್ಯೂನ ನೋಡ್ಬೋದು. ಸೊ ಅಷ್ಟೇ. ಹೇಗಿದೆ ರೂಮ್? ಚೆನ್ನಾಗಿದ್ಯಾ? ನಮ್ಮ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಬಟ್ಟೆ ಜೋಡಿಸ್ಕೊಂತವ್ರೆ.
ಬಾ ಅಮ್ಮ, ಒಂದ್ ತಾಯಿ ಮಗಳು ಒಂದ್ ತಾಯಿ ಮಗಳು.
ಅಯ್ಯೋ ಮನೆ ಜೋಡಿಸಂಗ್ ನೋಡಿ ಸರ್, ಸೂಪರ್
ಸುಮ್ಮನೆ ಹಾಕಿದ್ದು ಅಮ್ಮಂಗೆ. ಇದು ನಂದು, ಇದು ಪಿಂಕ್, ಇದು ಇದು ಅರ್ಪಿತ.
ಸೂಪರ್.
ಇಲ್ಲ aunty uncle.
So yes, first game ಮಾಡ್ತಿದ್ದೀನಿ, ರಾಕೆಟ್ ರಾಕೆಟ್ ಎಜೆಕ್ಟರ್ ಅಂತ ಹೇಳುದು. ಮೇಲೆ ಹಿಂಗೆ ಕರ್ಕೊಂಡೋಗಿ ಕೆಳಗಡೆ ಬಿಡ್ತಾರೆ.
ಅಣ್ಣ,
ನೆಕ್ಸ್ಟ್ ರಚ್ಚು.
ನಾನ್ ಚಾನ್ಸ್ ಇಲ್ಲ. ಈ ಗೇಮ್ ಈ ಗೇಮ್ ಬಿಟ್ಟು ಎಲ್ಲ ಗೇಮ್ ಆಡ್ತೀನಿ ನಾನು.
ಯಾಕೆ? ಆಡ್ತೀಯಾ?
ಉದ್ದಕ್ಕೆ ಹೋಗ್ಬಿಟ್ಟಾ ಅದು?
ಏನ್ ಭಯ ಆಗಲ್ಲ, ಏನಕ್ಕೆ ಭಯ ಆಗುತ್ತೆ?
ಭಯ ಆಗಲ್ವಾ?
ಏನ್ ಒಂದೆರಡು ಸರಿ ಕಿರ್ಚ್ತೀವಿ ಅಷ್ಟೇ.
ಏನಿಲ್ಲ ಕಣೋ, ಮೇಲೆ ಎತ್ಬಿಟ್ಟು ಕೆಳಗಡೆ ಬಿಡುತ್ತೆ ಅಷ್ಟೇ ನವೀನ.
ನಾನು ಗೊತ್ತು ಮಾಡಿದ್ದೀನಿ.
ನಾನು ಒಂದ್ ನಾನು ಒಂದ್ಸಲ ಆಡಿದ್ದೀನಿ.
ನೀನ್ ವ್ಲಾಗ್ ಮಾಡ್ತಿದ್ಯಾ? ಉದ್ದ ಮಾಡ್ತೀಯ?
ಜೋರಾಗಿ ಬಿಡು ಬ್ರೋ.
ತೋರ್ಸ್ ತೋರ್ಸ್ Sushmitha ಅಕ್ಕನ್ ತೋರ್ಸ್ ಪಿಂಕಿ ಏನಂತಾರೆ ಅಂತ.
ಎಲ್ಗೋಗ್ಬೇಕು?
ತ್ರೀ ಎಕ್ಸ್ ಮಾಡಕ್ಕು.
ಬಾಕ ಜೊತೆಗೆ ನಿನ್ನೂ ಎತ್ಕೊಂಡು ಹೋಗ್ಬಿಟ್ರೆ ಕಷ್ಟ.
ಮೇಲೆ ಹೋಗ್ಬೇಕಾದ್ರೆ ಮೀಟರ್ ಹಾಕು, ಕಾಲ್ ಸರಿಗಿಟ್ಟಿಲ್ಲ ಅಂದ್ರೆ ಹೋಗ್ತದೆ ವಿಡಿಯೋ ಆಗಲ್ಲ.
ರೆಡಿ.
ಕೈ ಮಿಸ್ಲೇಬೇಕು.
ಪಿಂಕಿ ಸೌಂಡ್ ಎಫೆಕ್ಟ್ ಬರ್ತಿದೆ. ಹೋಗ್ ನೆಕ್ಸ್ಟ್ ನೀನೆ ನೋಡ್ ಬೇಗ. ರೆಡಿ.
ಬೇಗ ಬಾ. ಇಕ್ತಾ ಇಕ್ತಾ ನೋಡ್ರಿ, ರಾಧೆ ನೋಡಲ್ಲಿ.
ಬೈ ಈ ಕಡೆ, ಬೈ ಈ ಕಡೆ.
ಇಕ್ತಾ ರೆಡಿನಾ? ಏ ಅಮ್ಮ ಅಲ್ಲೋಡಮ್ಮ,
ಆಂಟಿ, ಆಂಟಿ.
ಸ್ಟಾರ್ಟ್. ಹಾ, ರೆಡಿ. ತಗೋ.
ನಿಮ್ದು ಯಾವಾಗಲೂ ಮಿಸ್ಸೇ ಹೊಡಿತೈತಲ್ಲ.
ರೆಡಿ.
ಅಂದ್ಲು.
ಆಂಟಿ ಆಂಟಿ ತೋರ್ಸೋಣ, ಆಂಟಿ ಕೇಳೋಣ.
ಪಿಂಕಿ ಆಡಿದ್ಲಾ?
ಹ್ಮ್
ಓ
ಹೋಗಿತ್ತ ಅಮ್ಮ.
ಏನಕ್ಕ?
ಏ ಇವಳು ಇವಳು ಆಡಲ್ಲ ಅಂತೆ, ರಚ್ಚು ಆಡಲ್ಲ ಅಂತೆ.
ನಾನ್ ಆಡಲ್ಲಪ್ಪ, ನಾನು ಇದೊಂದು ಬಿಟ್ಟು
ಆತ್ ಏ ಇಕ್ತಾ ಓದ್ಲು ಓದ್ಲು Sushmitha.
ಓ
ನೋಡಲ್ಲಿ ನೋಡಲ್ಲಿ Sushmitha ಓದ್ಲು.
ಇಲ್ಲಿ ನೋಡು, ನೀನಾ
ರೆಡಿನಾ ಬ್ರೋ?
ಅದು ಇದಾಕಿದ್ದು ಹಾರ್ನೆಸ್
ಬ್ರೋ ಬೇಡ ಇರಿ ಬ್ರೋ, ಒಂದ್ ಸ್ವಲ್ಪ ಹೊತ್ತು ಬಿಟ್ಟೆ ಇರೋಣ.
ಏನಕ್ಕ ಹೋಯ್ತಾನೆ ಇಲ್ಲ?
<laughs>
ಬಂತಿರು ಬಂತಿರು ಅಲ್ಲಿ ಅಲ್ಲಿ ಮಮ್ಮಿ ಬಂತಿರು ಇರು, ಹಂಗ ಆಡ್ಬೇಡ, ಅವ್ರು ನಿನ್ನೆ ಎತ್ಕೊಂಡು ಹೋಗ್ತಾರೆ, ನೀನು ಹೋಯ್ತ ಆಮೇಲೆ.
ಅಲ್ಲಿ ಅಲ್ಲಿ ಬಂತು ಬಾ, ಬಾ ಮಮ್ಮಿ ಹತ್ರ ಹೋಗೋಣ ಬಾ, ಮಮ್ಮಿ ಹತ್ರ ಹೋಗೋಣ, ಮಮ್ಮಿ ಹತ್ರ ಹೋಗೋಣ.
ಮಮ್ಮಿ ಹತ್ರ ಹೋಗೋಣ.
ಈಗ ಜಾರ್ಬಿಂಗ್ ಬಾಲ್ ಆಡ್ತಾ ಇದ್ದಾರೆ. ಯುಕ್ತ ರೆಡಿನಾ? ಹಾ ರೆಡಿ. ಹಾ ಸ್ಟಾರ್ಟ್.
ಅಪ್ಪಿ ಉದಾ ಹುಷಾರು, ಬಿದ್ದೋಗ್ಬಿಟ್ಟಿಯಾ?
ಅಮ್ಮ ಯುಕ್ತ
ಆಡಿ ಯುಕ್ತ, ಎದ್ದೇಳು ಎದ್ದೇಳು.
ಎದ್ದಾಳ ಎದ್ದಾಳ ಯುಕ್ತ ಎದ್ದಾಳ.
ಎದ್ ನಿಂತ್ರೆ ಆಟ ಆಡಕ್ಕಾಗೋದು.
ಅವಕ್ಕೆ ಯಾರಿಗೂ ಶಕ್ತಿ ಇಲ್ಲ.
ಅವಳ ಆರಾಮ್.
ನೋಡಿ
ಅವಳೇ ಎದ್ದೇಳೇ ಇಲ್ಲ ಇರಣ್ಣ ಇನ್ನ.
ಏ ಏನಾಗಲ್ಲಮ್ಮ, ಏನಾಗಲ್ಲ, ಬೀಳಲ್ಲ ಆಂಟಿ, ಏನಾಗಲ್ಲ.
ಯುಕ್ತ.
ಎಷ್ಟು ದೂರ ಎತ್ಕೊಂಡು ಹೋಗ್ತಾರೆ ಗೊತ್ತಾ? ಹುಷಾರು, ಎಷ್ಟು ದೂರ ಗೊತ್ತಾ? ಏನಾಗಲ್ಲ ನೀನ್ ಆಡು ಅಂತ.
ಫುಲ್ ಜೋರಾಗಿರುತ್ತಲ್ಲ ಇದು, ಮಾಡಿ ಇನ್ನೂ ಜೋರ್ ಮಾಡಿ. ವಿಡಿಯೋ ವಿಡಿಯೋ ಚೆನ್ನಾಗಿ ಬರ್ಬೇಕು ಅದಕ್ಕೆ.
ಅಲ್ಲಿಂದ ಇಲ್ಲಿವರೆಗೂ ಎಳಿಬೇಕು. ಎಳೀರಿ ಲಾಸ್ಟ್ ವರ್ಗು, full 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 full. Ready, three two one.
Cable ಕಟ್ಟಾಗೋದು.
Experience.
ನಾನು ಏನು ಹೇಳಲ್ಲ, ನೀವು ಆಡಿ, ನಾನು ಏನು ಹೇಳಲ್ಲ. ನಾನು ಎಕ್ಸ್ಟ್ರಾ ಗೂಗಲ್ ಪೇ ಮಾಡ್ತೀನಿ, ಫೀಸ್ ಮೇಲೆ ಹಾಕಿ ಇನ್ನ.
ಬಾ ಕರ್ಕೊಂಡು. ಹೆಂಗಿತ್ತಣ್ಣ?
ಏ ಏನ್ ಏನಿಲ್ಲ, ಏನ್ ಸಾಧ್ಯನೇ ಇಲ್ಲ.
ಏ, ಸ್ಟಾರ್ಟಿಂಗ್ ಭಯ ಆಗ್ಲಿಲ್ಲ.
ಯಾಕಂದ್ರೆ
Sushmitha ಚಪ್ಪಲಿ ಹುಡ್ಕೊಂಡ ನಡೀರಿ. ಹೋಗತ್ತೆ.
ಒಂದ್ ಚಪ್ಲಿ ಇಲ್ಲ, ಒಂದ್ ಚಪ್ಲಿ ಅಲ್ಲೇ.
ನಾವು ಓಡಿಸ್ತೀನಿ.
ಟೇಬಲ್ ಆಡೋದು.
ನಿಮ್ಮ Family ಜೊತೆ ಎಂಜಾಯ್ ಮಾಡ್ಬೇಕಾ? ಬನ್ನಿ ಆರ್ ಆರ್ ರಿಟ್ರೀಟ್ಗೆ. ಬಂದ್ರು ಬಂದ್ರು ಅಂಕಲ್ ಬಂದ್ರು,
ಜಾಕಿ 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 ಟಿನ್ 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 ಟಿನ್.
ಬನ್ನಿ. ರೈನ್ ಡ್ಯಾನ್ಸ್ ಅಂದಿ, ರೈನ್ ಡ್ಯಾನ್ಸ್ ಏನದು? ಮಿಸ್ಟ್ ಅದು, ರೈನ್ ಅಲ್ಲ.
ಮಿಸ್ಟೇ ಅದು.
ಇವಳು ರೈನ್ ಡ್ಯಾನ್ಸ್ಗೆ ಮಿಸ್ಟ್ ಅಂತಾರ
ನಂಗೆ ಡ್ಯಾನ್ಸ್ ಯುಕ್ತ.
ಮಾಡು,
ಆಡು ಆಡೇಳು,
ಹೇಳು.
ಕೊಡ ಅಳಿಸ್ಬೇಡ. ಹೇಳು, ಕರಿಮಣಿ ಮಾಲೀಕ.
ಹೇಳು. ವ್ಲಾಗ್ ಮಾಡ್ತೀನಿ, ಆಡಿಸ್ರಿ. ತಳ್ಬೇಕಣ್ಣ ಫುಲ್ಲು, ಹಿಡ್ಕೊಂಡು ಹಿಂಗೆ ಎಳೀರಿ. ಹಾ ಎಳೀರಿ. ಆ ಎತ್ತಿ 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 ತಿರುಗ್ಸಿ. ಏ ಹೋಗ್ ಪಿಗ್ಗಿ.
ಅದು Sushmitha ಮಾಡ್ತ ಬಂದೆ.
ಸುಮ್ನೆ ಇದ್ ಬಿಡ್ರಿ ನೀವು ಅಷ್ಟೇ.
ಅಂಕಲ್ ಉಸಿರು ಕಟ್ಕೊಂಡ್ ಬಂದವ್ರು ಅಲ್ಲಿಂದ.
ಹೊಟ್ಟೆ ಹಸಿತೈತೆ ಅಮ್ಮ ಅಂತೇಳಿ ಫಸ್ಟ್ ಟೈಮ್ ಕೇಳಿದ್ಲು. ಸೊ ಅದಕ್ಕೆ ಕರ್ಕೊಂಬಂದಿದ್ದೀವಿ ಮೊಸರನ್ನ ತಿನ್ಸಕ್ಕೆ. ಅಲ್ಲ ಮಗ್ನೆ, ಗುಡ್ ಗರ್ಲ್ ನಮ್ಮ ಯುಕ್ತ ಊಟ ಮಾಡ್ಬಿಡ್ತಾಳೆ ಹೊಟ್ಟೆ ತುಂಬ. ಅಲ್ಲ ಚಿನ್ನಿ, ಜಾಣಿ.
ಮೇಲೆ ಈ ಕಡೆ ನಮ್ಮೂರಾದ್ರೆ ಡ್ಯಾಮ್ ಆಯ್ತು.
ಹಾ, ಅದಕ್ಕೆ ಇಷ್ಟ. ಪಿಂಕಿ ಇಲ್ಲಿ ಊಟ ಹಾಕ್ತಾರ ಪಿಂಕಿ?
ಮಸ್ತ್ ಕುಂತೀನಲ್ಲ, ಇಲ್ಲಿಂದ ಕಲ್ತು ಅಲ್ಗೋಗೋಣ ಅಂತ.
ಇವ್ನು ನೋಡು, ಅವ್ನು ಆಲ್ರೆಡಿ ತೇಲ್ತಾನ, ಹಿಡ್ಕೊಳ್ರು.
ನೀರಲ್ಲಿದ್ರು ಸೊಳ್ಳೆ ಕಡಿತಿದ ನೋಡು.
ಹೌದು, ನಮ್ ಪಿಂಕಿ ಊಟ ಹಾಕ್ತಾರ ಅಂತ ಕೂತಾಳ ಪಿಂಕಿ.
ನಾನೆಲ್ಲ ಹಸ್ತ ಯೋಗಾಸನ.
ಆ ಸೊಳ್ಳೆ ಹಿಂಗ್ ಹೊಡಿಯೋದು, ಬಾಯಿಗೆ ಹಾಕೊಳ್ಳೋದು.
ನಾವು ಊಟನ ರೂಮ್ಗೆ ತೊಗೊಂಬಂದ್ಬಿಟ್ವಿ, ಲೇಟ್ ಆಗುತ್ತೆ ಅಂತೇಳಿ. ಸೊ ಈಗ ನಾನು, ಆ, ರಜ್ಜು, ಪಿಂಕಿ ನಾವೆಲ್ಲ ಒಂದು ರೂಮಲ್ಲಿ ಮಲ್ಕೋತಿದ್ವಿ. ಯುಕ್ತ ಆಲ್ರೆಡಿ ನಿದ್ದೆ ಹೊಡಿತಾವಳೆ. ಆ್ಯಂಡ್ ರಘು ಅವರು ಅಲ್ಲಿ ಮೇಲ್ಗಡೆ ಫ್ಲೋರಲ್ಲಿ ಅವ್ರು ಮಲ್ಕೊಂಡಿದ್ದಾರೆ. ಆ್ಯಂಡ್
ನಮ್ದೇನು ತಿನ್ನೋದು ಫೈವ್ ಮಿನಿಟ್ಸ್ ಅಷ್ಟೇ.
ಹೇಗಿತ್ತು ಇವತ್ತಿನ ದಿನ? ಚೆನ್ನಾಗಿತ್ತಾ? ಹಾಂ ಅಮ್ಮ, ಚೆನ್ನಾಗಿತ್ತಾ ಊಟ ಎಲ್ಲ? ಎಂಜಾಯ್ ಮಾಡಿದ್ರ?
ಸೂಪರ್ ನೋಡ್ರೆ. ಎಲ್ಲರೂ ದಯವಿಟ್ಟು
ದಯವಿಟ್ಟು.
ನೋಡಿ, ಚೆನ್ನಾಗಿದೆಯಾ? ನೋಡಿ, ಎಲ್ಲರೂ ದಯವಿಟ್ಟು ಸಂಡೇ, ವೀಕ್ಲಿ ಸಂಡೇ ನಿಮ್ಗೆ ಯಾವಾಗ ಫ್ರೀ ಆಗುತ್ತಾ ದಯವಿಟ್ಟು ಬನ್ನಿ. ತುಂಬ ಚೆನ್ನಾಗಿದೆ ಇಲ್ಲಿ ಫುಡ್ಡು, ತುಂಬ ಚೆನ್ನಾಗಿದೆ, ರೂಮ್ಸ್ ತುಂಬ ಚೆನ್ನಾಗಿದೆ, ಗೇಮ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಸ್ವಿಮ್ಮಿಂಗ್ ಪೂಲ್ ಇದೆ.
ಫುಲ್ ಇದೆ.
ಪೂಲ್ ಇದೆ. ಕಟ್ ಮಾಡಿ ಹಂಗಾರೆ.
ಇಲ್ಲಿ ಹೇಳಮ್ಮ, ಹೇಳು ಹೇಳು, ಪರವಾಗಿಲ್ಲ.
ಆಮೇಲೆ ತುಂಬ ಚೆನ್ನಾಗಿದೆ. ಅಮೌಂಟು ಏನು ತುಂಬ ಜಾಸ್ತಿ ಏನಿಲ್ಲ, ಮೀಡಿಯಮ್ ಆಗಿದೆ. ನಾವು ಬಂದೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. Sushmitha ಅವ್ರ ಜೊತೆ ಮತ್ತು Allu Raghu ಜೊತೆ ಬಂದು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನೀವು ಬಂದು ದಯವಿಟ್ಟು ಎಲ್ಲರೂ ಎಂಜಾಯ್ ಮಾಡಿ.
ದಯವಿಟ್ಟು ದಯವಿಟ್ಟು.
ದಯವಿಟ್ಟು ಎಲ್ಲರೂ ಎಂಜಾಯ್ ಮಾಡಿ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಸಿಕ್ಕಾಪಟ್ಟೆ.
ಸೂಪರ್. ಇಷ್ಟ ಆಯ್ತಾ ನಿನಗೆ? ಚೆನ್ನಾಗಿತ್ತಾ ಎಲ್ಲ ಆಂಟಿ? ಚೆನ್ನಾಗಿತ್ತಾ ಆಂಟಿ?
ಎಲ್ಲ ಚೆನ್ನಾಗಿತ್ತು.
ಪ್ರೀತುರಾದ ಹೆಂಗಿತ್ತಮ್ಮ? ಯೋ ಯೋ, ಚೆನ್ನಾಗಿತ್ತ?
ಎಲ್ಲ ಚೆನ್ನಾಗಿತ್ತು, ಊಟ ಗೀಟ ಎಲ್ಲ ಚೆನ್ನಾಗಿತ್ತು. ನಾವಂತೂ ಜಲ್ದಿ ಊಟ ಮಾಡಿದ್ವಿ. ನೀವು ಯಾಕೆ ಹೊರಗೆ ಕುಂತಿದ್ರು ನಮಗಂತೂ ಗೊತ್ತಿಲ್ಲ.
ನಾವು ಯುಕ್ತ ಮಲಗಿದ್ಲಲ್ಲ ಆಂಟಿ, ಅವಳಿಗೆ ಯಾರು
ಯುಕ್ತ ಮಲಗಿದ್ರೆ ನಾವಿದ್ವಲ್ಲ, ಊಟ ಮಾಡಿ.
ಒಟ್ಟಿಗೆ ಹೋಗೋಣ ಬಾ ಅಂದ್ರು ಅವರು.
ಮಲಗಿದಾಗ ಅವರಿದ್ರು.
ಇಲ್ದಾಗ ನಾವು.
ತಿನ್ನೋಗ್ರು ತಿನ್ನೋಗ್ರು, ಲೇಟ್ ಆಯ್ತು ತಿನ್ನೋ.
So yes, that's all for the day. Okay, Pinky ಬಿಟ್ಬಿಡ್ತೀನಿ.
ನಾನು ವಿಡಿಯೋ ಮಾಡಕ್ಕೆ ಬಂದಿರೋದು.
Allu Raghu ಅವ್ರ ಜೊತೆ, Sushmitha ಅವ್ರ ಜೊತೆ ತಿನ್ನಕ್ ಬಂದ್ವಿ. ಬಟ್ ಇಷ್ಟೊಂದು ಚೆನ್ನಾಗಿದೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ತುಂಬಾ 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 ಚೆನ್ನಾಗಿದೆ. ಊಟನೂ ಅಷ್ಟೇ ಸಕ್ಕತ್ತಾಗಿದೆ.
ಇವರು ನಮ್ ಬೀಗರು,
ವಿಡಿಯೋ ಮಾಡ್ತಾರಂತೆ.
ಏ, ಇರು ಇರು, ಏನೋ ಹೇಳ್ತಾರೆ ಹೊಸ ಕತೆ.
ಸುಮ್ಮನೆ ಇವರು ನಮ್ ಬೀಗರು.
ಹ್ಞೂ, ಹೇಳಿ ಹೇಳಿ.
ತಡಿ, ಇವ್ರು ನಮ್ ಬೀಗರು, ಇವ್ರಿಗೋಸ್ಕರ ನಾವು, ನಮಿಗೋಸ್ಕರ ಇವರು.
ಹಾಂ ಹಾಂ
ಇವ್ರ ಮಗಳಿದ್ದ ನಮಗೆ, ನಮ್ಮ ಮಗನಿದ್ದ ಇವ್ರಿಗೆ.
ಹಾಂ
ನಾವೇನು ಅವ್ರ ಇದರಿಂದ ನಾವು ಬಂದ್ವಿ, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಏನೋ
ಹಾಂ
ಆಯ್ತು, ಎಲ್ಲರೂ ವೀಕ್ಲಿ ವಾರ ವಾರ ಸಂಡೇ ಶನಿವಾರ ಬಂದು ಉಳ್ಕೊಂಡು ಭಾನುವಾರ ಬೆ ಸಾಯಂಕಾಲ ಹೋಗ್ರಿ, ಚೆನ್ನಾಗೈತಿ.
ಓಕೆ.
ಆ, ನೋಡಿ ಇವರು ರಾಧಾ ಅಂತ ಸಖತ್ತಾಗಿ ಆಟ ಆಡಿದ್ರು. ಗೇಮ್ಸ್ ಅಂತೂ ಸೂಪರ್ ಪಲ್ಟಿ.
ಎಷ್ಟೊಂದು ಜನಕ್ಕೆ ರಾಧಾ ನಿಮ್ಮ ಮಗಳು ಅಂತ ಗೊತ್ತಿಲ್ಲ.
ಹಾ,
ಹೌದಾ?
ರಾಧಾ ಅವ್ರು ಯಾರು, ರಾಧಾ ಅವ್ರು ಯಾರು, ರಾಧಾ ಅವ್ರು ಯಾರು?
Allu
ಇವಳು ನಮ್ಮ
ಅವ್ರ ತಂಗಿ
Allu Raghu Allu Raghu ಅವರ ಎರಡನೇ ತಂಗಿ ಇವರು.
ಮಗಳೇನೆ ಆಯ್ತಾ?
ಇವರಂತೂ ಸಿಕ್ಕಾಪಟ್ಟೆ ಗೇಮ್ ಆಡಿದ್ರು. ಏನು ವೆಯ್ಟ್ ಕಡಿಮೆ ಇರೋದ್ರಿಂದ ಸಿಕ್ಕಾಪಟ್ಟೆ ಉಲ್ಟಾಗಳಾದ್ರು. ತುಂಬಾ ಚೆನ್ನಾಗಿತ್ತು.
ಪಲ್ಟಿ.
ಅವರು ವಿನಯ್ ನೋಡಿ ಏನಂತಾರೋ ನಮಗಂತೂ ಗೊತ್ತಿಲ್ಲ.
ಅದು ಗೊತ್ತಿಲ್ಲ, ತುಂಬಾ ತುಂಬಾ ಚೆನ್ನಾಗಿತ್ತು. ದಯವಿಟ್ಟು
ಹಾಂ,
ನಾನು ಫುಲ್, ನಾನು ಸುಷ್ಮಿತಕ್ಕ ಇಬ್ರು
ಎಲ್ಲರೂ ಬಂದು ಎಂಜಾಯ್ ಮಾಡಿ,
ಓಕೆ.
ಫುಲ್ ಎಂಜಾಯ್ ಮಾಡಿದ್ದು ಗೇಮ್.
ಅದೇ,
ಸಿಕ್ಕಾಪಟ್ಟೆ
ಎಂಜಾಯ್ ಮಾಡಿದ್ರ?
ನಾನಂತೂ ಯಾರೋ ಬಂದರೂ ಎಲ್ಲ ಗೇಮ್ಸ್ ಆಡ್ತೀನಿ, ಯಾರೋ
ಎಂಜಾಯ್ ಮಾಡಿ.
ನಾನು ಎಲ್ಲಾ
ಬಿಡಲ್ಲ.
ಸರಿ ಸರಿ ಸರಿ, bye
games.
Okay, good night.
Okay, bye bye.
bye, good night, good night.
Good night.
So that's all for the day. ಯಾರೆಲ್ಲ ವ್ಲಾಗ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸೊ ನಾಳೆದು ನಾನು ವಿಡಿಯೋ ಮಾಡ್ತೀನಿ, ನಾಳೆನೂ ನೋಡಿ, ಓಕೆನಾ? Bye, good night.